ಅದು ಕೃಷಿ ಪತ್ತಿನ ಸಹಕಾರ ಸಂಘ. ಆ ಸಂಘಕ್ಕೆ ಜನವರಿ 12ರಂದು ಚುನಾವಣೆ ನಡೆಯಬೇಕಿದೆ. ಆದರೆ ಅಧಿಕಾರಿಗಳು ಮತದಾರರ ಪಟ್ಟಿಯನ್ನ ತಿದ್ದಿದ್ದಾರೆಂದು ಆರೋಪಿಸಿ ಇದೀಗ ಶಾಸಕರೊಬ್ಬರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರಲ್ಲದೆ ಚುನಾವಣೆ ರದ್ದುಗೊಳಿಸಿ ಅಕ್ರಮ ಎಸಗಿದ ಅಧಿಕಾರಿಗಳನ್ನು ಅಮಾನತು ಮಾಡುವಂತೆ ಆಗ್ರಹಿಸಿದರು. ಹಾಗಿದ್ದರೆ ಯಾವುದು ಆ ಕೃಷಿ ಪತ್ತಿನ ಸಹಕಾರ ಸಂಘ, ಯಾರು ಆ ಶಾಸಕರು ಅಂತೀರಾ? ಈ ಸ್ಟೋರಿ ನೋಡಿ. ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆಗೆ ಕುಳಿತ ಶಾಸಕ ಶಿವಗಂಗಾ ಬಸವರಾಜ್. davanagere ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆ. ಅಕ್ರಮ ಎಸಗಿದ ಅಧಿಕಾರಿಗಳನ್ನು ಅಮಾನತು ಮಾಡಿ ಚುನಾವಣೆ ರದ್ದು ಮಾಡುವಂತೆ ಆಗ್ರಹ. ಪ್ರತಿಭಟನೆ ನಡೆಸುತ್ತಿರುವ ಶಾಸಕ ಶಿವಗಂಗಾ ಬಸವರಾಜ್. ಶಾಸಕರಿಗೆ ಸಾಥ್ ನೀಡಿದ ಮುಖಂಡರು, ರೈತರು, ಶಾಸಕನಿಗೆ ಮನವೊಲಿಸುತ್ತಿರುವ ಜಿಲ್ಲಾಧಿಕಾರಿಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ಯ ಜಿಲ್ಲಾಧಿಕಾರಿ ಕಚೇರಿ ಎದುರು. ಹೌದು, ಶಾಸಕ ಶಿವಗಂಗಾ ಬಸವರಾಜ್ ಪ್ರತಿಭಟನೆ ನಡೆಸಲು ಕಾರಣ ಏನೆಂದರೆ, davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ನಲ್ಲೂರು ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಜನವರಿ 12ರಂದು ಚುನಾವಣೆ ನಡೆಯಲಿದೆ. ಆದರೆ ಸಹಕಾರ ಸಂಘದ ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳು ಸೇರಿಕೊಂಡು ಸಭೆಗೆ ಹಾಜರಾಗದೇ ಇರುವ ಸಾಕಷ್ಟು ಜನ ಸದಸ್ಯರ ಸಹಿಯನ್ನು ಅವರೇ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ 3 ಸಭೆಗಳಿಗೆ ಹಾಜರಾಗದೇ ಇರುವ ಜಾಗದಲ್ಲಿ ವೈಟ್ನರ್ ಹಾಕಿ ತಿದ್ದಿದ್ದಾರೆಂದು ಆರೋಪ ಕೇಳಿಬಂದಿದೆ. ಸೋಮವಾರ ಕೂಡ ಇದೇ ವಿಷಯವಾಗಿ ಎರಡು ಬಣಗಳ ನಡುವೆ ನಲ್ಲೂರಿನ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಕೈಕೈ ಮಿಲಾಯಿಸುವ ಹಂತಕ್ಕೆ ತಲುಪಿತ್ತು. ಈ ಹಿನ್ನೆಲೆಯಲ್ಲಿ ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಶಾಸಕ ಶಿವಗಂಗಾ ಬಸವರಾಜ್ ಈ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಅಕ್ರಮ ಮಾಡಿದ 4 ಜನ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು, ಸೊಸೈಟಿ ಸೂಪರ್ ಸೀಡ್ ಮಾಡಬೇಕು, ಅಷ್ಟೇ ಅಲ್ಲದೆ ಚುನಾವಣೆಯನ್ನ ರದ್ದು ಮಾಡಬೇಕು, ಸೊಸೈಟಿಯಲ್ಲಿ ನಡೆದ ಅಕ್ರಮದ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕೆಂದು ಆಗ್ರಹಿಸಿದರು.
ಇಲ್ಲಿ ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಲ್ಲೂರು ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆ ನಡೀತಾ ಇದೆ. ಚುನಾವಣೆ ಘೋಷಣೆ ಆಗಿತ್ತು. ಆ ಚುನಾವಣೆ ಒಳಗೆ ಈ ಒಂದು ಮತದಾರರ ಪಟ್ಟಿನ ಏನು ಆಬ್ಸೆಂಟ್ ಆಗಿರೋಂಥ ಮತದಾರರ ಪಟ್ಟಿನ ಇವರು ಓವರ್ ರೈಟ್ ಮಾಡಿ ತಿದ್ದಿ ಆಬ್ಸೆಂಟ್ ಆಗಿರೋದನ್ನೆಲ್ಲ ಪ್ರೆಸೆಂಟ್ ಅಂತ ಕೊಟ್ಟು ನಕಲಿ ಮತದಾರರ ಪಟ್ಟಿನ ಅಂಗೀಕರಿಸಿದ್ದಾರೆ ಅಧಿಕಾರಿಗಳು. ಆ ಕೂಡಲೇ ಆ ಅಧಿಕಾರಿಗಳು ಯಾರ್ಯಾರು ಅದಕ್ಕೆ ಪಾತ್ರ ವಹಿಸಿದ್ದಾರೆ, ಯಾರ್ಯಾರು ಎಷ್ಟೆಷ್ಟು ದುಡ್ಡು ತಿಂದಿದ್ದಾರೆ ಅಂಥವ್ರನ್ನ ಅಮಾನತು ಮಾಡಿ ಆ ಒಂದು ಸೊಸೈಟಿನ ಸೂಪರ್ ಸೀಡ್ ಮಾಡಬೇಕು. ಯಾಕೆಂದರೆ ನಾನು ನಿನ್ನೆಯಿಂದನೂ ನಮ್ಮ ಮಾನ್ಯ DC ಅವ್ರಿಗೆ ಹೇಳಿದೆ, ಸಂಬಂಧಪಟ್ಟಂಥ ಜಿಲ್ಲಾ ಏನು DR ಅಂತ ಏನಿದ್ದಾರೆ ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಅವ್ರಿಗೂ ಸಹ ಕರೆ ಮಾಡಿ ಬಂದು ಪರಿಶೀಲನೆ ಮಾಡಿದರೆ ಯಾರೂ ಸಹ ಇಲ್ಲಿವರೆಗೂ ಸ್ಥಳಕ್ಕೆ ಬರಲಿಲ್ಲ. ಮತ್ತು ಕೊನೆಗೆ ಅವ್ರು ಬರಲಿಲ್ಲ ಅಂದರೆ ಏನು ಮಾಡೋಕ್ಕಾಗ್ತದೆ? ನಮ್ಮ ಜನಕ್ಕೆ ನ್ಯಾಯ ಕೊಡಬೇಕಲ್ಲ, ನಮ್ಮ ರೈತರಿಗೆ ನ್ಯಾಯ ಕೊಡಬೇಕಲ್ಲ.
ಈ ಹಿಂದೆ ಹಲವು ಮೋಸಗಳನ್ನ ಆ ಸೊಸೈಟಿಯ ಹಿಂದಿನ ಬಾಡಿ ಮಾಡಿದೆ. ಆ ಬಾಡಿಯ ವಿರುದ್ಧ ನಾವು ಎಷ್ಟೇ ಹೇಳಿದ್ರೂ ಕ್ರಮ ತಗೊಂಡಿಲ್ಲ, ಆ ಅಧಿಕಾರಿಗಳ ಮೇಲೆ ಹೇಳಿದ್ರು ಕ್ರಮ ತಗೊಂಡಿಲ್ಲ. ಮತ್ತು ಕೊನೆಗೆ ಏನು ಮಾಡೋಕ್ಕಾಗ್ತದೆ? ನಮ್ಮ ನಂಬಿರೋಂಥ ರೈತರಿಗೆ ನಾವು ನ್ಯಾಯ ಕೊಡಲೇಬೇಕಲ್ಲ. ಆ ನಿಟ್ಟಿನಲ್ಲಿ ಆ ಅಧಿಕಾರಿ ಅಮಾನತಾಗೋವರೆಗೂ, ಜೊತೆಗೆ ಆ ಸೊಸೈಟಿ ಸೂಪರ್ ಸೀಡ್ ಆಗೋವರೆಗೂ ನಾವಿಲ್ಲಿ ಮುಷ್ಕರನ ಹೂಡಿದ್ದೀವಿ.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ ಶಾಸಕ ಶಿವಗಂಗಾ ಬಸವರಾಜ್ ಅವರ ಮನವೊಲಿಸಲು ಪ್ರಯತ್ನಪಟ್ಟರು. ನಲ್ಲೂರು ಕೃಷಿ ಪತ್ತಿನ ಸಹಕಾರ ಸಂಘದ ವಿಷಯ ತಿಳಿದ ತಕ್ಷಣ ಅಪರ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿ ಹೊನ್ನಳ್ಳಿ, ಚನ್ನಗಿರಿ ತಹಶೀಲ್ದಾರ್ ನೇತೃತ್ವದಲ್ಲಿ ತನಿಖೆ ಮಾಡಲು ಆದೇಶ ಮಾಡಿದ್ದೇನೆ. ಅಷ್ಟೇ ಅಲ್ಲದೆ 3 ದಿನಗಳ ಒಳಗೆ ವರದಿ ನೀಡಲು ಸೂಚನೆ ನೀಡಿರುವುದಾಗಿ ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ವರದಿ ಬಂದ ನಂತರ ಸತ್ಯ ಸತ್ಯತೆ ಇದ್ದರೆ ಅಧಿಕಾರಿಗಳನ್ನು ಅಮಾನತು ಮಾಡುವುದಾಗಿ ಜಿಲ್ಲಾಧಿಕಾರಿಗಳು ಹೇಳಿದ್ದಾರಲ್ಲದೆ, ಮತದಾರರ ಪಟ್ಟಿ ಸರಿ ಇಲ್ಲದಿದ್ದರೆ ಅದನ್ನ ತಿದ್ದುಪಡಿ ಮಾಡುವುದಾಗಿ ಹೇಳಿದರಲ್ಲದೆ ಸದ್ಯ ಚುನಾವಣೆ ಮುಂದೂಡಲಾಗಿದೆ ಎಂದರು.
ನಿನ್ನೆ ಯುವ ಜನೋತ್ಸವದ ಕಾರ್ಯಕ್ರಮ, ಸಮಾರೋಪ ಕಾರ್ಯಕ್ರಮ ಇತ್ತು. ಇಡೀ ದಿನ ಕಾರ್ಯಕ್ರಮಗಳಿತ್ತು. ತಮಗೂ ಎಲ್ಲ ಮಾಹಿತಿ ಇದೆ. ನಾನು ಇಡೀ ದಿನ ಕಾರ್ಯಕ್ರಮಗಳಲ್ಲಿ ಎಲ್ಲ ಕಾಂಪಿಟೇಷನಲ್ಲಿ ಓಡಾಡ್ತಾ ಇದ್ದೆ. 3-4 ಗಂಟೆ ಅಷ್ಟೊತ್ತಿಗೆ ನಂದು ಫೋನು ಡ್ರೈ ಆಗೋಯ್ತು. ಆದರೂ ಆಫೀಸ್ ಫೋನ್ ಇತ್ತು ನಂದು. ಆಫೀಸ್ ಫೋನ್ಗೆ ಸಾಹೇಬ್ರದ್ದು ಯಾವುದೂ ಕರೆ ಬಂದಿಲ್ಲ. ನಾನು ಯೂಶ್ವಲಿ ಯಾರೇ ಶಾಸಕರು ಫೋನ್ ಮಾಡಿದ್ರು, ಯಾರು ಸಾರ್ವಜನಿಕರು ಮಾಡಿದ್ರು ನಾನು ಮಾಡ್ತೇನೆ. ಈಗಾಗಲೇ ಶಾಸಕರು ದೂರವಾಣಿ ಮೇಲೆ ಹೇಳಿದ ಮೇಲೆ ನಾವು ಬೆಳಗ್ಗೆನೇ ನೆನ್ನೆ 10 ಗಂಟೆಗೆ ನನ್ನ ಕಚೇರಿಗೆ ಬಂದಾಗ ಎನ್ಕ್ವೈರಿಗೆ ಆರ್ಡರ್ ಮಾಡಿದ್ದೇನೆ. ನಮ್ಮ ಅಪರ ಜಿಲ್ಲಾಧಿಕಾರಿಗಳು, ನಮ್ಮ ಉಪವಿಭಾಗಾಧಿಕಾರಿಗಳು ಹೊನ್ನಾಳಿ ಮತ್ತು ತಹಶೀಲ್ದಾರ್ ಅವ್ರ ನೇತೃತ್ವದಲ್ಲಿ 3 ಜನ ತಂಡದಲ್ಲಿ ಒಬ್ಬರು ಬೇಡ ಅಂದ್ಬಿಟ್ಟು 3 ಜನ ಮಾಡೋದು 3 ದಿನದಲ್ಲಿ ವರದಿ ಕೊಡಿ ಅಂತ ಹೇಳಿದ್ದೇನೆ. ಆ ವರದಿ ಬಂದ ತಕ್ಷಣ ಅದ್ರೊಳಗೆ ಏನಾದ್ರು ಸತ್ಯಾಸತ್ಯ ಇದೆಯಾ ಏನಾದ್ರು ಖಂಡಿತ ಅವ್ರನ್ನ ಸಸ್ಪೆನ್ಷನ್ ಮಾಡ್ತೀವಿ, ಕ್ರಮನೂ ಕೈಗೊಳ್ತೀವಿ. ಮತದಾರ ಪಟ್ಟಿ ಏನಾದರೂ ಸರಿ ಇಲ್ಲ ಅಂತ ಹೇಳಿದ್ರೆ ತಿದ್ದುಪಡಿನೂ ಮಾಡಿ ಕೂಡ ನಾವು ಹೊಸದಾಗಿ ಮತದಾರ ಪಟ್ಟಿ ಹೌದು, ಮುಂದೂಡಿದೆ.
ಈಗ ಚುನಾವಣೆ ಎರಡಾಗಿದೆ ಸರ್.
ಒಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ನೀಡಿದ್ದ ಭರವಸೆಯ ಮೇರೆಗೆ ಶಾಸಕ ಶಿವಗಂಗಾ ಬಸವರಾಜ್ ಪ್ರತಿಭಟನೆ ಕೈಬಿಟ್ಟಿದ್ದಾರೆ. ಒಂದು ವೇಳೆ ಅಕ್ರಮ ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಅವರ ವಿರುದ್ಧ ಕ್ರಮ ಆಗುವವರೆಗೂ ಪ್ರತಿಭಟನೆ ನಡೆಸುವ ಎಚ್ಚರಿಕೆಯನ್ನ ಶಾಸಕರು ನೀಡಿದ್ದಾರೆ.